ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಮತ್ತು ಬಿ.ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಬಂಧ ಭಾಗದಿಂದ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಬಂಧವನ್ನು ನೋಡುವ. ಅದುವೇ ನನ್ನ ಟೋಪಿ. BGL ಸ್ವಾಮಿಯವರು ಬರೆದಿರುವಂತಹ ನನ್ನ ಟೋಪಿ ಪ್ರಬಂಧವನ್ನು ಇವತ್ತು ತಿಳ್ಕೊಳ್ಳುವ. ಅದರ ಸಾರಾಂಶ ಏನು ಎಂಬುದನ್ನು ಸ್ವಲ್ಪ ಮಟ್ಟಿಗೆ ಅದನ್ನು ತಿಳ್ಕೊಳ್ಳುವ. ಈಗಾಗಲೇ ನನ್ನ ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ನಾನು ಅದನ್ನೆಲ್ಲವನ್ನು ಕೂಡ ಸಂಪೂರ್ಣವಾಗಿ ವಿವರಿಸಿದ್ದೇನೆ. ಇದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಸಾರಾಂಶವನ್ನು ನಾನು ನಿಮಗೆ ತಿಳಿಸ್ತೇನೆ. ಯಾಕಂದರೆ ಈ ಪ್ರಬಂಧ ಭಾಗದಿಂದ ಮತ್ತು ಆಡಳಿತದ ಕನ್ನಡ ಭಾಗದಿಂದ ಎರಡು ಎರಡು ಪ್ರಶ್ನೆಗಳು ಬರುವಂಥದ್ದು. ಒಂದು 10 ಅಂಕಕ್ಕೆ, ಮತ್ತೊಂದು 5 ಅಂಕಕ್ಕೆ ಬರುವಂತಹ ಪ್ರಶ್ನೆಗಳು. ಇದರಲ್ಲಿ ಯಾವುದೇ ರೀತಿಯ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಬರುವುದಿಲ್ಲ, ಹಾಗೆ ಕಠಿಣ ಪದಗಳು ಕೂಡ ಇರುವುದಿಲ್ಲ. ಆದ್ದರಿಂದ ಎರಡು ಪ್ರಶ್ನೆಗೆ ನಾವು ಉತ್ತರಿಸಬೇಕಾಗ್ತದೆ. ಅದರಲ್ಲಿ ಕೆಲವೊಂದು ಪ್ರಬಂಧವನ್ನು ಕೆಲವೊಂದು ಆಡಳಿತ ಭಾಗದಿಂದಲೂ ಕೂಡ ನಾವು ಓದ್ಕೊಳ್ಬೇಕಾಗ್ತದೆ. ಇದಿಷ್ಟು ಕೆಲವು ಓದ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ವಿಭಾಗ ಸಿಯಿಂದ ನಿಮಗೆ ಎಲ್ಲ ಪ್ರಶ್ನೆಯೂ ಕೂಡ ಉತ್ತರವನ್ನು ಬರೀಲಿಕ್ಕೆ ಆಗ್ತದೆ. ಈ ಪ್ರಬಂಧ ಭಾಗವನ್ನು ಹೆಚ್ಚಾಗಿ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಸ್ವಲ್ಪ ಅದರ ಅರ್ಥವನ್ನು ತಿಳ್ಕೊಳ್ಳಿ, ಅದರ ಸಾರಾಂಶ ಏನು, ಅದರಲ್ಲಿ ಬಂದಿರುವಂಥ ವಿಷಯ ಏನು ಎಂಬುದು ಸ್ವಲ್ಪ ನಿಮಗೆ ಗೊತ್ತಿದ್ದರೆ ಸಾಕು ಸ್ನೇಹಿತರೆ. ಅದರಿಂದ ನಾವು ಇವತ್ತು ನನ್ನ ಟೋಪಿ ಪ್ರಬಂಧವನ್ನು ನೋಡುವ. ಹಾಗೆಯೇ ಇನ್ನೊಂದು ಉಳಿದಿರುವಂಥದ್ದು ರುಚಿ, ಅದನ್ನು ಕೂಡ ತಿಳ್ಕೊಳ್ಳುವ. ಅಷ್ಟು ಕಲಿತ್ರೆ ಪ್ರಬಂಧ ಭಾಗವು ನಾವು ಎಲ್ಲವನ್ನು ಕವರ್ ಮಾಡಿದ ರೀತಿಯಲ್ಲಿ ಆಗ್ತದೆ. ನೋಡಿ ನೋಡಿ, ನನ್ನ ಟೋಪಿ, BGL ಸ್ವಾಮಿಯವರು ಬರೆದಿರುವಂತಹ ನನ್ನ ಟೋಪಿ ಎಂಬ ಒಂದು ಪ್ರಬಂಧವು ಟೋಪಿಯ ಬಗ್ಗೆ ಇರುವಂಥದ್ದು. ಅಂದರೆ ಒಂದು ಟೊಪ್ಪಿಯ ಬಗ್ಗೆ, ಕವಿಯು ಹಾಕಿರುವಂತಹ ಒಂದು ಟೊಪ್ಪಿಯ ಬಗ್ಗೆ ಇರುವಂಥದ್ದು. ಅದು ಅವರು ಹಾಕಿರುವಂಥದ್ದು ಒಂದು ಕಾಶ್ಮೀರ ಕಲೆಗಾರಿಕೆಯನ್ನು ಹೊಂದಿರುವಂತಹ ಒಂದು ಟೋಪಿ. ಅದರ ಬಗ್ಗೆ ಇಲ್ಲಿ ಅವರು ವಿವರಿಸ್ತಾ ಇದ್ದಾರೆ. ಲೇಖಕರು ಒಂದು ಉನ್ನತ ವಿದ್ಯಾಭ್ಯಾಸಕ್ಕೋಸ್ಕರ, ಉನ್ನತ ವ್ಯಾಸಂಗಕ್ಕೋಸ್ಕರ ವಿದೇಶಕ್ಕೆ ಹೋಗ್ತಾರೆ. ವಿದೇಶ ಪ್ರವಾಸವನ್ನು ಮಾಡಲಿಕ್ಕೆ ಇರುವಂಥ ಸಂದರ್ಭದಲ್ಲಿ ಅವರು ತಮ್ಮ ಗೆಳೆಯರ ಜೊತೆಯೆಲ್ಲ ಕೇಳ್ತಾರೆ, ಯಾವ ರೀತಿ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು. ಇವಾಗ ನಾವು ಕೂಡ ಹಾಗೆ ಯಾವುದೇ ಒಂದು ಪ್ರವಾಸವನ್ನು ಮಾಡ್ತಾ ಇದ್ದೇವೆ ಅಂತಾದರೆ ಅಥವಾ ಹೊರ ಕಡೆಗೆ ಹೋಗ್ತಾ ಇದ್ದೇವೆ ಅಂತಾದರೆ ತುಂಬ ಜನ ನಮ್ಮ ಬಂಧುಗಳಲ್ಲಿ ಅಥವಾ ಸ್ನೇಹಿತರಲ್ಲಿ ಕೇಳ್ತಾ ಇರ್ತೇವೆ, ಯಾವ ರೀತಿ ತಯಾರಿ ಬೇಕು, ಏನೆಲ್ಲ ಬೇಕು, ಯಾವೆಲ್ಲ ಬಟ್ಟೆಗಳು ಬೇಕು ಅಂತ ಕೇಳುವಂಥದ್ದು ಸಹಜ. ಇಲ್ಲಿ ಲೇಖಕರು ಕೂಡ ಹಾಗೆ, ಲೇಖಕರು ಏನು ಮಾಡ್ತಾರೆ ಅಂದರೆ ಅವರ ಗೆಳೆಯರಲ್ಲಿ ಈ ಅಮೇರಿಕಕ್ಕೆ ಹೋಗುವುದರ ಬಗ್ಗೆ ಸಿದ್ಧತೆಗಳನ್ನು ಮಾಡಿರ್ತಾರೆ. ಅದಕ್ಕೆ ಏನೆಲ್ಲ ಬೇಕು ಅಂತ ಕೇಳಿ ಸ್ನೇಹಿತರಲ್ಲಿ ಎಲ್ಲ ಕೇಳಿ ಅದರ ಎಲ್ಲ ರೀತಿಯ ತಯಾರಿಯನ್ನು ಮಾಡ್ತಾರೆ. ಅದರ ಜೊತೆಗೆ ಆ ಒಂದು ಟೋಪಿ ಹಾಕುವ ಪದ್ಧತಿ, ಆ ಅಮೇರಿಕದಲ್ಲಿ ಮಾಮೂಲು ಎಂಬ ವಿಚಾರ ಕೂಡ ಲೇಖಕರಿಗೆ ಅವರ ಗೆಳೆಯರು ಹೇಳಿರ್ತಾರೆ. ಅಲ್ಲಿ ಟೋಪಿ ಹಾಕಬೇಕಾಗ್ತದೆ, ಟೋಪಿಯನ್ನು ಹಾಕುವಂಥದ್ದು ಅಲ್ಲಿ ಮಾಮೂಲಿ, ಅದರಿಂದ ನೀನೊಂದು ಟೋಪಿಯನ್ನು ತೆಗೆದುಕೋ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅವರೇನು ಮಾಡ್ತಾರೆ, ಕಾಶ್ಮೀರಿ ಕಲೆಗಾರಿಕೆಯನ್ನು ಹೊಂದಿರುವಂತಹ ಒಂದು ಟೋಪಿಯನ್ನು ತಗೊಳ್ತಾರೆ, ಹ್ಯಾಟ್. ಅದನ್ನು ತಗೊಂಡು ಹೋಗ್ತಾರೆ. ಲೇಖಕರಿಗೆ ಟೋಪಿ ಹಾಕಲಿಕ್ಕೆ ಅಷ್ಟೇನು ಇಷ್ಟ ಇರಲಿಲ್ಲ. ಯಾಕಂದರೆ ಅದೊಂಥರ ಹರಟೆ ಅಂತ ಅವರಿಗೆ ಅನಿಸ್ತಿತ್ತು, ಬೇಸರ ಅಂತ ಅನಿಸ್ತಿತ್ತು. ಯಾವಾಗ ಟೋಪಿ ಹಾಕುವಂಥದ್ದು, ಬಿಸಿಲಿದ್ರೆ, ತುಂಬ ಬಿಸಿಲಿದ್ರೆ ಟೋಪಿಯನ್ನು ಹಾಕುವಂಥದ್ದು, ಮಳೆ ಗಾಳಿ ಈ ರೀತಿಯ ಒಂದು ಕೆಲವೊಂದು ವಿಷಯಗಳನ್ನು ತಪ್ಪಿಸಿಕೊಳ್ಳಲು ಟೋಪಿಯನ್ನು ಹಾಕ್ತಾ ಇದ್ದರೆ ವಿನಃ ಉಳಿದ ಸಂದರ್ಭಗಳಲ್ಲಿ ಅವರು ಟೋಪಿಯನ್ನು ಹಾಕ್ತಾ ಇರಲಿಲ್ಲ. ಅವರಿಗೆ ಅಷ್ಟು ಇಷ್ಟವಿರಲಿಲ್ಲ, ಸುತ್ತಾರಾಮ್ ಇಷ್ಟ ಇರಲಿಲ್ಲ ಅಂತೆ. ಅಂತೂ ಅನಿವಾರ್ಯವಾಗಿ ಟೋಪಿಯನ್ನು ತಗೊಂಡ್ರು, ಖರೀದಿ ಮಾಡಿದರು. ಟೋಪಿಯನ್ನು ತಲೆಯ ಮೇಲಿರಬೇಕು ಮತ್ತು ಯಾವುದೇ ಸಂದರ್ಭದಲ್ಲಿ ಅದನ್ನು ಕೈಯಲ್ಲಿ ಹಿಡಬೇಕು ಎಂಬ ಬಗ್ಗೆ ಪೂರ್ಣವಾದ ಪರಿಚಯವಿರದ ಲೇಖಕರು ಅಮೇರಿಕಕ್ಕೆ ಹೋದ ಆರಂಭಿಕ ದಿನಗಳಲ್ಲಿ ಸ್ವಲ್ಪ ಪೇಚಿಗೆ ಕೂಡ ಸಿಲುಕ್ತಾರೆ. ಇದು ಎಲ್ಲರ ಬಗ್ಗೆ, ಎಲ್ಲರ ಜೊತೆಯಲ್ಲಿ, ಗೆಳೆಯರ ಜೊತೆಯಲ್ಲಿ ಕೇಳಿ ಆಯಿತು ಅಮೇರಿಕಕ್ಕೆ ಹೋಗಲಿಕ್ಕೆ ಯಾವ ರೀತಿ ತಯಾರಿ ಮಾಡಬೇಕು ಅಂತ. ಅದನ್ನೆಲ್ಲ ಆದಮೇಲೆ ಟೋಪಿಯನ್ನು ತಗೊಂಡು ಹೋಗ್ತಾರೆ. ಆಮೇಲೆ ಅವರಿಗೆ ಅನ್ನಿಸ್ತದೆ ಯಾವಾಗ ತೆಗಿಬೇಕು ಅದನ್ನು, ಯಾವಾಗ ಹಾಕ್ಕೊಂಡಿರಬೇಕು ಎಂಬುದರ ಬಗ್ಗೆ ಎಲ್ಲ ಅವರಿಗೆ ಸ್ವಲ್ಪ ಒಂಥರ ಪೇಚಿಗೆ ಕೂಡ ಸಿಲುಕ್ತಾರೆ. ಅವರಿಗೆ ಆ ಹ್ಯಾಟ್ ಹಾಕುವುದರ ಬಗ್ಗೆ ಅಸಮಾಧಾನ ಕೂಡ ಇತ್ತು. ಲೇಖಕರು ಅಮೇರಿಕಕ್ಕೆ ಹೋಗಲಿಕ್ಕೆ ಯಾವ ರೀತಿಯ ಟೋಪಿಯನ್ನು ಖರೀದಿಸಿದ್ರು ಅಂದರೆ ಕಾಶ್ಮೀರ ಕಲೆಗಾರಿಕೆಯನ್ನು ಹೊಂದಿರುವಂತಹ ಟೋಪಿಯನ್ನು ಖರೀದಿ ಮಾಡಿದರು. ಈ ಒಂದು ಟೋಪಿಯನ್ನು ಹಾಕಿ ಏನಾಯಿತು ಅಲ್ಲಿ ಅಂದರೆ ಎಲ್ಲರಿಗೂ ತುಂಬ ಖುಷಿಯಾಯಿತು. ಕುತೂಹಲದಿಂದ ಎಲ್ಲರೂ ನೋಡ್ತಾ ಇದ್ದರು. ನಡ್ಕೊಂಡು ಹೋಗುವವರೆಲ್ಲರೂ ಕೂಡ ಇವರ ಟೋಪಿಯ ಬಗ್ಗೆ ಮಾತನಾಡ್ತಾ ಇದ್ದರು. ಬೆರಗುಗಣ್ಣಿನಿಂದ ಆ ಟೋಪಿಯನ್ನು ನೋಡಿ ಆ ಆನಂದವನ್ನು ಆಸ್ವಾದನೆಯನ್ನು ಮಾಡ್ತಾಯಿದ್ರು. ಕೆಲವರಂತೂ ಟೋಪಿ ನೋಡುವ ಸಲುವಾಗಿ ಅವರ ಹಿಂದೆ ಹಿಂದೆ ಬರ್ತಾಯಿದ್ರು. ಗುಂಪು ಕಟ್ಟಿ ನಡೆದು ಬಂದದ್ದಿದೆ. ಇದೆಲ್ಲ ನೋಡಿ ಲೇಖಕರಿಗೆ ಒಂಥರ ಭಯ ಕೂಡ ಆಗಿತ್ತಂತೆ. ಆ ಒಂದು ಟೋಪಿಯನ್ನು ಹಾಕಿ ಅವರ ಒಂದು ಅಧ್ಯಾಪಕರ ಹೆಂಡತಿ ಮತ್ತು ಮಗಳು ಆ ಟೋಪಿಗೆ ಮಾರು ಹೋಗ್ತಾರೆ. ಮಾರು ಹೋಗಿ ಅಲ್ಲಿ ಒಂದು ಫಂಕ್ಷನ್ ನಡೀತದೆ. ಅಲ್ಲಿ ಒಂದು ಕಾರ್ಯಕ್ರಮಕ್ಕೆ ಲೇಖಕರನ್ನು ಬರಲಿಕ್ಕೆ ಹೇಳ್ತಾರೆ. ಲೇಖಕರ ಆ ಟೋಪಿಯನ್ನು ಕೂಡ ಹಾಕ್ಕೊಂಡು ಹೋಗ್ತಾರೆ. ಅದಾದ ನಂತರ ಅಲ್ಲಿನ ಅಧ್ಯಾಪಕರ ಪತ್ನಿ ಮತ್ತು ಮಗಳು ಒಮ್ಮೆ ಅದು ಆ ಟೋಪಿಯನ್ನು ಕೊಡಿ ಅಂತ ಹೇಳಿ ಆ ಟೋಪಿಯನ್ನು ಹಾಕಿ ಫೋಟೋಗಳನ್ನೆಲ್ಲ ತೆಗಿತಾರೆ. ಆ ಒಂದು ಫೋಟೋ ಕೂಡ ಒಂದು ಅವರ ಒಂದು ಪೇಪರ್ನಲ್ಲಿ, ಅಮೇರಿಕಾದ ನ್ಯೂಸ್ ಪೇಪರಲ್ಲಿ ಬರ್ತದೆ. ಕಾಶ್ಮೀರ ಕಲೆಗಾರಿಕೆಯನ್ನು ಹೊಂದಿರೋ ಟೋಪಿಯ ಬಗ್ಗೆ ಸಂಪೂರ್ಣವಾಗಿ ವಿವರಣೆ ಬರ್ತದೆ. ಹಾಗೆ ಒಂದು ಟೋಪಿ ಇದ್ದರೆ ಈ ರೀತಿಯ ಟೋಪಿ ಇರಬೇಕು ಎಂಬುದರೆಲ್ಲ ಬರೀತಾರೆ. ಅದಾದ ನಂತರ ತುಂಬ ಜನ ಹೇಳ್ತಾರೆ, ನಮ್ಮ ಅಮೇರಿಕಾದಲ್ಲಿ ಕೂಡ ಈ ರೀತಿಯ ಒಂದು ಕಲೆಗಾರಿಕೆ ಹೊಂದಿರುವ ಒಂದು ಟೋಪಿಯನ್ನು ಮಾಡಬೇಕು ಅಂತ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗ್ತದೆ. ಅದು ನ್ಯೂಸ್ ಪೇಪರಲ್ಲಿ ಬಂದು, ಪೇಪರ್ನಲ್ಲಿ ಕೂಡ ಬಂದು ತುಂಬ ಪ್ರಸಿದ್ಧಿ ಆಗ್ತದೆ. ಅಂದರೆ ಪತ್ರಿಕೆಯಲ್ಲಿ ಬಂದಾಗ ಪತ್ರಿಕೆಯೊಂದು ಪ್ರಾಧ್ಯಾಪಕರ ಮಗಳು ಡೋರಿ ಹಾಕಿದ್ದ ಟೋಪಿ ಸಮೇತ ಚಿತ್ರವನ್ನು ಪ್ರಕಟಿಸಿ ಇಂದಿನ ಅಮೇರಿಕಾದ ವಸ್ತ್ರವಿನ್ಯಾಸಕರು ನವೀನತೆಗಾಗಿ ಗಮನಿಸಬೇಕಾದ ಟೋಪಿ ಎಂದು ಒಂದು ಲೇಖನ ಕೂಡ ಬರ್ತದೆ ಅಂತೆ. ಅದರ ನಂತರ ಅವರ ಅಧ್ಯಾಪಕರ ಮಗಳು ಡೋರಿ ಅಂತ ಇದ್ರಂತೆ, ಅವರು ಅದನ್ನು ತಗೊಂಡು ಹಾಕ್ಕೊಂಡಂತಹ ಫೋಟೋ ಅವರ ಟೊಪ್ಪಿ ಸಮೇತ, ಲೇಖಕರ ಟೋಪಿ ಸಮೇತ ಪತ್ರಿಕೆಯಲ್ಲಿ ಕೂಡ ಬರುತ್ತದೆ. ಈ ರೀತಿಯ ಒಂದು ಕಲೆಗಾರಿಕೆಯನ್ನು ಹೊಂದಿರುವಂಥ ಟೋಪಿ ನಮ್ಮ ಅಮೇರಿಕಾದ ವಿನ್ಯಾಸಗಾರರು, ವಸ್ತ್ರ ವಿನ್ಯಾಸಗಾರರು ನೋಡಬೇಕು, ಹಾಗೆ ಅದೇ ರೀತಿ ಮಾಡಬೇಕು ಎನ್ನುವಂಥ ಒಂದು ಲೇಖನ ಕೂಡ ಬರ್ತದಂತೆ. ಇದನ್ನೆಲ್ಲ ನೋಡಿ ಲೇಖಕರಿಗೆ ಗೊಂದಲ ಆಗ್ತದೆ. ಹಾಗೆಯೇ ನಮ್ಮ ಸಂಸ್ಕೃತಿಯ ಟೋಪಿ ಅಮೇರಿಕಾದಲ್ಲಿ ಕೂಡ ಅದನ್ನು ಆಸೆ ಪಡ್ತಾ ಇದ್ದಾರೆ ಅಂತ ಹೇಳಿದಾಗ ಲೇಖಕರಿಗೆ ತುಂಬಾ ಆಶ್ಚರ್ಯ ಆಗ್ತದೆ, ತುಂಬಾ ಖುಷಿ ಕೂಡ ಆಗ್ತದೆ. ನಮ್ಮಂತೆಯೇ ಅಮೇರಿಕನ್ನರು, ಅಮೇರಿಕನ್ನಂತೆ ನಮ್ಮವರು ಅಂತ ಹೇಳುವಂಥ ಒಂದು ಮಾತು ಹೇಳ್ತಾರೆ. ಅದೇ ರೀತಿ ಒಂದು ಪ್ರಶ್ನೆ ಬರ್ತದೆ ನೋಡಿ ಸ್ನೇಹಿತರೆ, ಇಲ್ಲಿ ನಮ್ಮಂತೆಯೇ ಅಮೇರಿಕನ್ನರು, ಅಮೇರಿಕನಂತೆಯೇ ನಾವು ಅಂತ ಲೇಖಕರ ಅಭಿಪ್ರಾಯ. ಲೇಖಕರಿಗೆ ಕೊನೆಗೆ ಅನಿಸುವಂಥದ್ದು ಹಾಗೆ, ನಮ್ಮಂತೆಯೇ ಅಮೇರಿಕನ್ನರು. ಈಗ ಅಮೇರಿಕ ಅಮೇರಿಕ ಅಂತ ನಾವು ಹೇಳ್ತೇವೆ, ಅವರಿಗೂ ಕೂಡ ಆಸೆ ಕನಸುಗಳೆಲ್ಲ ಇದೆ. ನಮ್ಮಂತೆಯೇ ಅಮೇರಿಕನ್ನರು, ಅಮೇರಿಕನ್ನರಂತೆ ನಾವು, ಅವರಂತೆಯೇ ನಾವು ಕೂಡ, ನಮಗೂ ಕೂಡ ಆಸೆ ಕನಸುಗಳೆಲ್ಲ ಇದೆ. ಅದು ಅಮೇರಿಕ, ಇದು ಭಾರತ ಅಂತ ಹೇಳಿರುವಂಥದ್ದಷ್ಟೇ. ಅದಕ್ಕೆ ಅವರು ಹೇಳುವಂಥದ್ದು ನಮ್ಮಂತೆಯೇ ಅವರು, ಅವರಂತೆಯೇ ನಾವು ಎನ್ನುವಂಥ ಒಂದು ಮಾತು ಕೂಡ ಬರ್ತದೆ. ಅದು ಬರುವಂಥದ್ದು ಆ ರೀತಿಯ ಒಂದು ಪ್ರಶ್ನೆ ಬರುವಂಥದ್ದು ನಮ್ಮ ಟೋಪಿ ಎನ್ನುವ ಪ್ರಬಂಧದಲ್ಲಿ. ಅದನ್ನು ಗಮನಿಸಿ ಸ್ನೇಹಿತರೆ, ಇಲ್ಲಿ ನಮ್ಮಂತೆಯೇ ಅಮೇರಿಕನ್ನರು, ಅಮೇರಿಕನ್ನರಂತೆಯೇ ನಾವು ಎಂಬ ಲೇಖಕರ ಅಭಿಪ್ರಾಯವು ಈ ಪ್ರಬಂಧದಲ್ಲಿ ಯಾವ ರೀತಿ ಬಿಂಬಿತವಾಗಿದೆ ಅಂತ ಹೇಳಿದಾಗ ನಾವು ಸಂಪೂರ್ಣ ಈ ಒಂದು ಸಾರಾಂಶವನ್ನು ಬರೀಬೇಕಾಗ್ತದೆ. ಅಂದರೆ ಇಲ್ಲಿ ಲೇಖಕರು ವಿದ್ಯಾಭ್ಯಾಸಕ್ಕೋಸ್ಕರ ಅಮೇರಿಕಕ್ಕೆ ಹೋಗ್ತಾರೆ. ಅಮೇರಿಕಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಅವರು ತಯಾರಿಯನ್ನು ಮಾಡಿಕೊಳ್ತಾರೆ. ತನ್ನ ಸ್ನೇಹಿತರಲ್ಲಿ ಯಾವ ರೀತಿ ತಯಾರಿ ಆಗಬೇಕು, ಏನೆಲ್ಲ ಬಟ್ಟೆಗಳು ಬೇಕು ಅಂತ ಕೇಳಿದಾಗ ತಮ್ಮ ಗೆಳೆಯರೊಬ್ಬರು ಟೋಪಿ ಕೂಡ ಬೇಕು, ಅಲ್ಲಿ ತುಂಬ ಟೋಪಿಗೆ ಇಂಪಾರ್ಟೆಂಟ್ ಕೊಡ್ತಾರೆ, ಅಲ್ಲಿ ಮುಖ್ಯವಾಗಿರ್ತದೆ, ಅದರಿಂದ ಟೋಪಿ ಒಂದು ಖರೀದಿಸು ಅಂತ ಹೇಳ್ತಾರೆ. ಲೇಖಕರು ಏನು ಮಾಡ್ತಾರೆ, ಅವರಿಗೆ ಅಷ್ಟು ಇಷ್ಟವಿರೋದಿಲ್ಲ ಟೋಪಿ ಹಾಕಲಿಕ್ಕೆ, ಆದರೂ ಕೂಡ ಅಲ್ಲಿ ಒಂದು ರೀತಿ ಇದೆ ಅಂತ ಹೇಳಿದ ಕೂಡಲೇ ಅವರು ಕಾಶ್ಮೀರಿ ಕಲೆಗಾರಿಕೆಯನ್ನು ಹೊಂದಿರುವಂಥ ಒಂದು ಟೋಪಿಯನ್ನು ತಗೊಂಡು ಹೋಗ್ತಾರೆ. ಆ ಒಂದು ಟೋಪಿ ಅಮೇರಿಕದಲ್ಲಿ ಹೋಗಿ ಪ್ರಖ್ಯಾತಿಯನ್ನು ಪಡೆಯುವಂಥದ್ದನ್ನು ಇಲ್ಲಿ ವಿವರಿಸ್ಬೋದು. ಲೇಖಕರು ಅವರ ಅಧ್ಯಾಪಕರ, ಲೇಖಕರ ಅಧ್ಯಾಪಕರ ಹೆಂಡತಿ ಮತ್ತು ಮಗಳು ಆ ಟೋಪಿಯನ್ನು ನೋಡಿ ತುಂಬಾ ಖುಷಿ ಪಡ್ತಾರೆ. ಅಲ್ಲಿ ಒಂದು ಪಾರ್ಟಿ ಕೂಡ ಆಗಿರ್ತದೆ. ಆ ಪಾರ್ಟಿಗೆ ಲೇಖಕರನ್ನು ಬರಮಾಡಿಕೊಂಡು ಅವರು ಧರಿಸಿದ್ದಂತಹ ಟೋಪಿಯನ್ನು ಪ್ರಾಧ್ಯಾಪಕರ ಮಗಳು ಧರಿಸಿ ಅದನ್ನು ಫೋಟೋ ತೆಗೆದು ಪತ್ರಿಕೆಯಲ್ಲಿ ಕೂಡ ಪ್ರಕಟವಾಗುವಂಥದ್ದನ್ನು ಕಾಣ್ಬೋದು. ಒಂದು ಭಾರೀ ಬೆಲೆಯ ನವೀನ ಮಾದರಿಯ ಡ್ರೆಸ್, ಬೂದು ಬಣ್ಣದ್ದು, ಅದಕ್ಕೆ ಹೊಂದುವ ಬಣ್ಣ ಈ ಟೋಪಿ. ಅಲ್ಲದೆ ಅದು ಹೆಂಗಸರಿನ ತುಂಬ ಚೆನ್ನಾಗಿ ಹೊಂದುತ್ತಿತ್ತು. ಅಷ್ಟೇ ಅಲ್ಲ, ಅದು ಅಮೇರಿಕದಲ್ಲಿ ಮತ್ತಾರ ಬಳಿಯೂ ಇರಲಿಲ್ಲವಾದ್ದರಿಂದ ಅದು ತುಂಬ ವಿಶೇಷ ಆಯಿತು. ಯಾಕಂದರೆ ಆ ರೀತಿಯ ಒಂದು ಟೋಪಿ, ಅಂದರೆ ಕಾಶ್ಮೀರ ಕಲೆಗಾರಿಕೆಯನ್ನು ಹೊಂದಿರುವ ಟೋಪಿ ಅಮೇರಿಕದಲ್ಲಿ ಯಾರ ಬಳಿ ಕೂಡ ಇರಲಿಲ್ಲ. ಅದು ಹೆಂಗಸರಿಗೆ ತುಂಬ ಸೂಟ್ ಆಗ್ತಾ ಇತ್ತು, ಅವರಿಗೆ ಅದೊಂಥರ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅದರಿಂದ ಅದೊಂಥರ ಆ ಟೋಪಿ ತುಂಬಾ ಪ್ರಖ್ಯಾತಿಯನ್ನು ಹೊಂದಿತು. ಮತ್ತು ಪತ್ರಿಕೆಯಲ್ಲೂ ಕೂಡ ಬಂತು. ಈ ರೀತಿಯ ಒಂದು ಕಲೆಗಾರಿಕೆಯನ್ನು ಹೊಂದಿರುವಂತಹ ಒಂದು ಟೋಪಿ ನಮ್ಮ ಅಮೇರಿಕದಲ್ಲಿ ಕೂಡ ಮಾಡಬೇಕು ಎನ್ನುವ ಒಂದು ಮಾತು ಬಂತು. ಆದರೆ ಈ ಟೋಪಿಯ ಬಗ್ಗೆ ಲೇಖಕರಿಗೆ ಟೋಪಿ ಹಾಕಿಕೊಳ್ಳುವುದು ಅಷ್ಟೇನೂ ಇಷ್ಟವಿರಲಿಲ್ಲ. ಸುತ್ತಾರಾಮ್ ಅವರಿಗೆ ಇಷ್ಟವಿರಲಿಲ್ಲ. ಆದರೂ ಕೂಡ ಅಲ್ಲಿನ ಒಂದು ರೀತಿ ನೀತಿಯ ಪ್ರಕಾರ ಟೋಪಿ ಹಾಕಿಕೊಳ್ಳಬೇಕು ಅಂತ ಅವರ ಗೆಳೆಯರು ಹೇಳಿದರು. ಅದರಂತೆ ಅವರು ಟೋಪಿಯನ್ನು ಹಾಕ್ತಾಯಿದ್ರು. ಎಲ್ಲರೂ ಅವರ ಟೋಪಿಯನ್ನು ನೋಡಿ ಹೊಗಳ್ತಾ ಇದ್ದರು. ಅವರ ಟೋಪಿಯನ್ನು ನೋಡಿ ಪ್ರತಿಯೊಬ್ಬರು ಅವರ ಹಿಂದೆ ಹಿಂದೆ ಬರ್ತಾಯಿದ್ರು. ಆ ಟೋಪಿಯನ್ನೇ ಪ್ರತಿಯೊಬ್ಬರು ನೋಡಿ ಮಾತನಾಡುವಂಥದ್ದನ್ನು ಇಲ್ಲಿ ಲೇಖಕರಿಗೆ ಸ್ವಲ್ಪ ಮುಜುಗರ ಕೂಡ ಅನಿಸ್ತದೆ. ಈ ರೀತಿಯಾಗಿ ಕಾಣ್ಬೋದು. ಅಂದರೆ ಒಂದು ಟೋಪಿಯ ಬಗ್ಗೆ ಇಲ್ಲಿ ಟೋಪಿಯನ್ನು ಪತ್ರಿಕೆಯಲ್ಲೂ ಕೂಡ ಬರುವಂಥದ್ದನ್ನು ಕಾಣ್ಬೋದು. ಅದರ ನವೀನತೆ, ಅದರ ಸೊಬಗು, ಚಾತುರ್ಯ ಎಲ್ಲರನ್ನು ಕೂಡ ಮೆಚ್ಚಿಸಿತು. ನಮ್ಮಲ್ಲಿರುವ ಉಡುಪು ತಯಾರಿಕೆಯ ಕಲೆಗಾರರು ಈ ಟೋಪಿಯನ್ನು ಪರೀಕ್ಷಿಸುವುದು ಭವಿಷ್ಯದ ಫ್ಯಾಷನ್ ದೃಷ್ಟಿಯಿಂದ ಅವಶ್ಯಕವಾಗಿದೆ ಅಂತ ಪತ್ರಿಕೆಯಲ್ಲಿ ಕೂಡ ಬಂತು. ಇದು ಒಂಥರ ಟೋಪಿಯು ತುಂಬಾ ಪ್ರಸಿದ್ಧಿಯಾಯಿತು ಅಮೇರಿಕದಲ್ಲಿ, ಇದು ತುಂಬ ಪ್ರಸಿದ್ಧಿಯಾಯಿತು ಅಂತ ಹೇಳ್ತಾರೆ. ನನ್ನ ಟೋಪಿ ಪ್ರಬಂಧವನ್ನು ಬರೆದವರು BGL ಸ್ವಾಮಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.